Hello everyone, welcome back to my daily cooking vlogs. ಇವತ್ತಿನ ವೀಡಿಯೋದಲ್ಲಿ ನಾನು ಗುರುವಾರ ಹಾಗೆ ಶುಕ್ರವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದ್ದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಬುಧವಾರ ನೈಟೇನೆ ನಾನು ಗುರುವಾರ ಬೆಳಗ್ಗೆಗೆ ಸ್ವಲ್ಪ ಪ್ರಿಪ್ರೇಷನ್ಸ್ನೆಲ್ಲ ಮಾಡಿ ಇಟ್ಕೋತಾ ಇದ್ದೀನಿ. ಏಕೆಂದರೆ ಬೆಳಗ್ಗೆ ಬೆಳಗ್ಗೆ ಆಲ್ಮೋಸ್ಟ್ ಇವಾಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆ. ತಿಂಡಿಗೆ ಹಿಂದಿನ ದಿನವೇ ಪ್ರಿಪೇರ್ ಈ ರೀತಿ ಮಾಡ್ಕೊಳ್ಳಿಲ್ಲ ಅಂದರೆ ನನಗಂತೂ ಆಗಲ್ಲ. ಬೆಳಗ್ಗೆ ಹೊತ್ತು ತುಂಬ ಲೇಟ್ ಆಗುತ್ತೆ. ಏಕೆಂದರೆ ವರ್ಕೌಟ್ಗೆ 1 ಅವರ್ ಟೈಮ್ ಬೇಕು. ಆ 1 ಅವರ್ ಟೈಮು ಈ ತಿಂಡಿಗೆ ಈ ರೀತಿ ತರಕಾರಿ ಎಲ್ಲ ಕಟ್ ಮಾಡಬೇಕು ಅಂತ ಅಂದರೆ ನಮ್ಮ ಹೆಲ್ತ್ ಬಗ್ಗೆನೂ ನಾವು ಸ್ವಲ್ಪ ಗಮನ ಕೊಟ್ಕೊಳ್ಳೋಕ್ಕಾಗಲ್ಲ. After 30s exercise is the main. So ಹಾಗಾಗಿ ಹಿಂದಿನ ದಿನವೇ ಈ ರೀತಿ ರೆಡಿ ಮಾಡಿ ಇಟ್ಕೊಬಿಟ್ರೆ ನಾವು ಆರಾಮಾಗಿ ಇರ್ಬೋದು ಅಂತ ಅಂದ್ಬಿಟ್ಟು ನಾನು ಹಿಂದಿನ ದಿನವೇ ನೆಕ್ಸ್ಟ್ಗೆ ಏನು ತಿಂಡಿ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ತರಕಾರಿನೂ ಈ ರೀತಿ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ತೆಗೆದಿಟ್ಕೋತಾ ಇದ್ದೀನಿ. ತೊಂಡೆಕಾಯಿ ಪಲ್ಯ ಜೊತೆಗೆ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟು ಆಲ್ರೆಡಿ ನಾನು ಕಲಸಿ ಇಟ್ಟಿದ್ದೀನಿ ಫ್ರಿಜ್ನಲ್ಲಿ. ಸೊ ತೊಂಡೆಕಾಯಿ ಪಲ್ಯಕ್ಕೆ ತೊಂಡೆಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಈ ರೀತಿ ಕಟ್ ಮಾಡಿ ವೆಜಿಟೇಬಲ್ ಬಾಕ್ಸ್ ಸಿಗುತ್ತಲ್ಲ, ಅದಕ್ಕೆ ಈ ರೀತಿ ಹಾಕಿ ತೆಗೆದು ಇಟ್ಬಿಡ್ತಾ ಇದ್ದೀನಿ ಫ್ರಿಜ್ನಲ್ಲಿ. ಸೊ that ಬೆಳಗ್ಗೆ ನಾನು ಎದ್ದು ಏನು ಕಟಿಂಗ್ ಕೆಲಸ ಇರಬಾರ್ದು. ಸೊ ಆ ರೀತಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಸುಮಾರು ವರ್ಕಿಂಗ್ ವುಮೆನ್ಸ್ಗೂ ಸಹ ಈ ಟಿಪ್ ಹೆಲ್ಪ್ ಆಗುತ್ತೆ. ಹಿಂದಿನ ದಿನ ರಾತ್ರಿ ಒಂದು ಅರ್ಧ ಗಂಟೆ ನಾವು ಟೈಮ್ ಕೊಟ್ಟರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ನಮ್ಗೆ ಆರಾಮಾಗುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನೋಡಿ, ಹಿಂದಿನ ದಿನ ಕಲಸಿಟ್ಟಿದ್ದಂಥ ಚಪಾತಿನ ನಾನು ಫ್ರಿಜ್ಜಿಂದ ತೆಗೆದಿಡ್ತಾ ಇದ್ದೀನಿ. ಸೊ ನಾವು ಪಲ್ಯ ಮಾಡೋದಕ್ಕಿಂತ ಮುಂಚೆ ಒಂದು 10 ನಿಮಿಷ ಈಚೆ ಇಟ್ಟರೆ ಚಪಾತಿ ಹಿಟ್ಟು ಸ್ವಲ್ಪ ಅದು ತುಂಬ ಕೋಲ್ಡ್ ಇರುತ್ತೆ ಅಲ್ವಾ, ಅದೆಲ್ಲ ಕಡಿಮೆ ಆಗಿ ಕರೆಕ್ಟ್ ಟೆಂಪರೇಚರಿಗೆ ಬಂದಿರುತ್ತೆ, ಗಟ್ಟಿಯಾಗಿರಲ್ಲ. ನಾವು ಚಪಾತಿ ಮಾಡಬೇಕಾದ್ರೆ ಸಾಫ್ಟಾಗೇ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ತೆಗೆದಿಟ್ಕೊಂಡಿರೋದನ್ನು ತೆಗೆದು ಇವಾಗ ಪಲ್ಯ ಮಾಡೋದಷ್ಟೇ. ಪಲ್ಯ ಮಾಡೋದಕ್ಕೆ ನಾನು ಸ್ವಲ್ಪ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡ್ತೀನಿ. ಹಾಗಾಗಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಪುಡಿ ಮತ್ತು ಕಟ್ ಮಾಡಿಟ್ಕೊಂಡಿರೋವಂಥ ಈರುಳ್ಳಿನ ಹಾಕಿ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಮಸಾಲೆ ಜಾಸ್ತಿ ಆಗುತ್ತೆ ಅನ್ನೋದಾದರೆ ಬೆಳ್ಳುಳ್ಳಿನೇ ಒಂದು ಎರಡೇ ಎರಡು ಎಸ್ಲಾಗುವಷ್ಟು ಕಟ್ ಮಾಡಿ ಸಣ್ಣದಾಗಿ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಹೋದ ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋವಂಥ ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. ನನಗಂತೂ ಈ ಮೆಥಡ್ ತುಂಬಾ ಈಸಿ ಅಂತ ಅನ್ನಿಸ್ತು. ಈವನ್ ಪಲಾವ್ಗಳಿಗೂ ಅಷ್ಟೇ, ಹಿಂದಿನ ದಿನನೇ ಎಲ್ಲ ತರಕಾರಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಎದ್ದು ಒಗ್ಗರಣೆಗೆ ಹಾಕಿ ಮಾಡಿಬಿಡ್ಬೋದು ತಿಂಡಿಗಳನ್ನ. ಟೊಮ್ಯಾಟೊ ಹಾಕ್ತಿದ್ದ ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿರೋವಂಥ ತೊಂಡೆಕಾಯಿನೂ ಸಹ ಹಾಕಿ ನೀಟಾಗಿ ಒಂದು 3 ನಿಮಿಷ ಫ್ರೈ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಸಾಂಬಾರು ಖಾರದ ಪುಡಿನ 1.5 ದೊಡ್ಡ ಚಮಚ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ತೊಂಡೆಕಾಯಿ ಪಲ್ಯಕ್ಕೆ ಖಾರ ಮಸಾಲೆ ಏನೂ ರುಬ್ಬಿ ಹಾಕೋ ಹಾಗಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕೋದು. ಸ್ವಲ್ಪ ತೆಳುವಾಗಿರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.
ತೊಂಡೆಕಾಯಿ ಎಲ್ಲ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಮಾತ್ರ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಲೋಟ ಆಗುವಷ್ಟು ಮಾತ್ರ ನೀರನ್ನು ಹಾಕಿ ನಿಮಗೆ ನೋಡ್ಕೊಳ್ಳಿ, ಏಕೆಂದರೆ ಇದರಲ್ಲಿ ಮಸಾಲೆ ಕಾಯೆಲ್ಲ ಏನು ರುಬ್ಬಿ ಹಾಕೋದಿಲ್ಲ ಅಲ್ವಾ, ತುಂಬ ಜಾಸ್ತಿ ತೆಳು ಆಗಿಬಿಡುತ್ತೆ. ಸಾಂಬಾರು ಥರ ಆಗಿಬಿಟ್ರೆ ಚೆನ್ನಾಗಿರಲ್ಲ ಪಲ್ಯಕ್ಕೆ, ಸ್ವಲ್ಪ ತೆಳು ಕಡಿಮೆನೇ ಇರಬೇಕು. ಹಾಗಾಗಿ ನೋಡಿಕೊಂಡು ನೀರನ್ನು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಟ್ ಮಾಡಿಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಬದಲಾಗಿ ನಾನಿಲ್ಲಿ ಒಣ ಕೊಬ್ಬರಿನ ಒಂದು ಸ್ಪೂನ್ ಆಗುವಷ್ಟು ತುರಿದು ಇಟ್ಕೊಂಡಿದ್ದೀನಿ, ಕಾಯಿ ತುರಿ ಖಾಲಿಯಾಗಿತ್ತು ಅಂತ. ಸೊ ನಾನಿಲ್ಲಿ ಒಣ ಕೊಬ್ಬರಿ ತುರಿನೇ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಒಂದು ಹಿಡಿ ಹಾಕ್ಕೊಳ್ಳಿ, ಆವಾಗ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಂಡ್ರೆ ಆಯಿತು, ತೊಂಡೆಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಇದು ಗುರುವಾರ ಬೆಳಗ್ಗೆ ನಾನು ಟಿಫನ್ಗೆ ಮಾಡಿದಂಥ ಐಟಮ್ಮು. ನನಗೆ ಬುಧವಾರದಿಂದನೇ ಸ್ವಲ್ಪ ವಿಸ್ಡಮ್ ಟೂತ್ದು ಪೇಯ್ನ್ ಸ್ಟಾರ್ಟ್ ಆಗಿತ್ತು. ಗುರುವಾರ ಬೆಳಗ್ಗೆ ಎದ್ದೇಳ್ತಿದ್ದಾಗೆ ಫುಲ್ ಸ್ವೆಲ್ಲಿಂಗ್ ಆಗೋಗಿತ್ತು. ಸೊ ಗುರುವಾರ ನಾನು ಹೋಗಿ ಡೆಂಟಿಸ್ಟ್ ಹತ್ರ ಹೋಗಿದ್ದಕ್ಕೆ ಅವರು ಫುಲ್ ರಿಮೂವ್ನೇ ಮಾಡಬೇಕು ಅಂತ ಅಂದ್ರೆ, ಇನ್ನು ವಿಸ್ಡಮ್ ಟೂತ್ ಎಕ್ಸ್ಟ್ರಾಕ್ಷನ್ ಅಂತ ಅಂದರೆ ಸಖತ್ ಪೇಯ್ನ್ ಇರುತ್ತೆ. ನಾನು ಮೇಲ್ಗಡೆ ಪೇಯ್ನ್ ಅಂತ ಹೋಗಿ ಹೇಳಿದೆ, ಅವ್ರು ಮೇಲ್ಗಡೆ ಕೆಳಗಡೆ ಎರಡೂ ಕಡೆ ವಿಸ್ಡಮ್ ಟೂತ್ನ ತೆಗೆದಿದ್ದಾರೆ. ಈ ಚಪಾತಿ ನಾನು ಒಂದು ಚಪಾತಿ ತಿನ್ನೋದಕ್ಕೆ ಅರೌಂಡ್ 9:30ಯಿಂದ 10:30, 10:45 ತನಕ ಮಾಡಿದ್ದೀನಿ. ಏಕೆಂದರೆ ವಿಸ್ಡಮ್ ಟೂತ್ ಪೇಯ್ನ್ ಅಂತ ಅಂದರೆ ಬಾಯಿ ಆ ಮಾಡಲಿಕ್ಕೂ ಸಹ ಆಗಲ್ಲ, ಇನ್ನು ಚಪಾತಿ ಹಾಕ್ಕೊಂಡ್ರೆ ಒಳಗೆ ಅಗಿಯೋದಕ್ಕೂ ಆಗಲ್ಲ. ಎಲ್ಲ ಮಾಡಿಸ್ಕೊಂಡು ಬಂದು ಇದು ನೆಕ್ಸ್ಟ್ ಡೇದು ನಾನು ತಿಂಡಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮಾಡಲಿಕ್ಕೆ ಅತ್ತೆ ಬಂದಿದ್ದಾರೆ ಊರಿಂದ, ನಾನು ಒಬ್ಳ ಕೈಲೇ ಆಗಲ್ಲ ಅಂತ ಅಂದ್ಬಿಟ್ಟು, ಏಕೆಂದರೆ ಫುಲ್ ಪೇಯ್ನ್ ಇದೆ ಬಾಯಿ. ಸ್ವಲ್ಪ ಬಾಯಿ ಬಿಟ್ಟು ಮಾತಾಡ್ಬೋದು ಅಷ್ಟೇ, ನಾನು ಜೋರಾಗಿ ಮಾತಾಡೋಕ್ಕೂ ಸಹ ಆಗ್ತಾಯಿಲ್ಲ, ಅಷ್ಟು ಪೇಯ್ನ್ ಇದೆ. ಇನ್ನು ನನಗೇನೋ ಮೊಸರನ್ನ, ಬರೀ ಮೊಸರನ್ನ 3 ಡೇಸ್ 4 ಡೇಸ್ ತನಕ ಮೊಸರನ್ನನೇ ತಿನ್ನೋಕೆ ಹೇಳಿದ್ದಾರೆ. ಅದು ಮೊಸರನ್ನ ಈ ಚಿಕ್ಕ ಮಕ್ಕಳಿಗೆ ಬಾಯಿಗೆ ಹಾಕ್ತಿದ್ದ ಹಾಗೇ ನುಂಗ್ಕೋತಾರೆ ನೋಡಿ, ಆ ರೀತಿ ಮೊಸರನ್ನ. ನನಗೆ ಬಾಯೆಲ್ಲ ಒಂಥರ ಆಗೋಗಿದೆ. ಇದು ರೊಟ್ಟಿ ಚಪಾತಿ ಎಲ್ಲ ವೀಡಿಯೋದಲ್ಲಿ ನೋಡ್ತಾ ಇದ್ರೇ ಇವಾಗ ಆಸೆ ಆಗ್ತಾಯಿದೆ. ಈ ಜ್ವರ ಬಂದಾಗ ಬೇರೆ ಎಲ್ಲ ಆಸೆ ಆಗುತ್ತೆ ನೋಡಿ ತಿನ್ನೋದಕ್ಕೆ, ಆ ರೀತಿ. ಸೊ ಏನು ಮಾಡೋದು, ನನಗೆ ಮೊಸರನ್ನ ಹೇಳಿದ್ದಾರೆ ಅಂತ ಇರೋ ಮನೆಯವ್ರಿಗೆಲ್ಲರಿಗೂ ಮೊಸರನ್ನ ತಿನ್ಸೋಕ್ಕಾಗಲ್ಲ ಅಲ್ವಾ, ಅವ್ರಿಗಾದರೂ ನಾವು ತಿಂಡಿ ಪ್ರಿಪೇರ್ ಮಾಡಲೇಬೇಕು. ಹಾಗಾಗಿ ಇದು ನೆಕ್ಸ್ಟ್ ಡೇ ತಿಂಡಿ ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ನಾನು ಏನೂ ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ, ಯಾಕೆಂದರೆ ಹಲ್ಲು ನೋವು ಬಾಯಿ ನೋವು ಅಂತಲೇ ನಾನು ಮಲ್ಕೊಬಿಟ್ಟಿದ್ದೆ ಫುಲ್ಲು. ಬೆಳಗ್ಗೆನೇ ಎದ್ದು ಹೇಗೆ ಇದ್ರೂ ಸ್ವಲ್ಪ ಹುಷಾರಿರಲಿಲ್ಲ, ಇವತ್ತು ವರ್ಕೌಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಆ ಟೈಮಲ್ಲೇ ಬಂದು ತಿಂಡಿಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ರೊಟ್ಟಿ ಇವತ್ತು ಸೋರೆಕಾಯಿ, ಇದನ್ನು ಹಾಲು ಸೋರೆಕಾಯಿ ಅಂತ ನಮ್ಮ ಕಡೆ ಹೇಳ್ತಾರೆ, ಕೆಲವರು ಮಾಗಿಕಾಯಿ ಅಂತ ಹೇಳ್ತಾರೆ. ಅದ್ರದ್ದು ಅಕ್ಕಿ ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಆಗೋಷ್ಟು ಮಾತ್ರ ಹಾಲು ಸೋರೆಕಾಯಿನ ಹಾಕ್ಕೊಂಡು ಇಲ್ಲಿ ಸಿಪ್ಪೆ ಮತ್ತು ಒಳಗಡೆ ತಿರುಳನ್ನೆಲ್ಲ ತೆಗೆದುಬಿಟ್ಟು ತುರಿದು ಸೇರಿಸಿದ್ದೀನಿ ನಾನು ಅಕ್ಕಿ ಹಿಟ್ಟಿಗೆ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಕರಿಬೇವಿನ ಸೊಪ್ಪೊಂದು ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ ನಾನು.
ಇದೆಲ್ಲ ಹಾಕಿದ ನಂತರ ಅನ್ನ ಮಿಕ್ಕಿತ್ತು ಅಂತ ನಾನು ಒಂದು 2 ಹಿಡಿ ಆಗುವಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅನ್ನ ಹಾಕಿದ್ರೆ. ಅನ್ನ ರುಬ್ಬಿ ಸಹ ಹಾಕ್ಬೋದು. ನಾನಿದು ಅನ್ನ ಸಾಫ್ಟಾಗೇ ಇತ್ತು, ಹಾಗಾಗಿ ನಾನೇನು ರುಬ್ಕೊಂಡು ಹಾಕ್ತಾಯಿಲ್ಲ. ಸೊ ಒಂದು 2 ಹಿಡಿ ಆಗುವಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಮಿಕ್ಕಿರೋ ಅನ್ನ ರಾತ್ರಿ ಮಾಡಿರ್ತೀವಲ್ವ, ಅದು ಮಿಕ್ಕಿರೋ ಅನ್ನ ಬೆಳಗ್ಗೆಗೆ ಹಾಕಬೇಕು. ತೀರಾ ಹಳೆ ಅನ್ನ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಏಕೆಂದರೆ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ಬೇಕಲ್ವ, ಚೆನ್ನಾಗಿರಬೇಕು ಅದು. ಹಾಗಾಗಿ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಬೆಚ್ಚಗಿರುವಂಥ ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕು. ತುಂಬ ತೆಳುವಾಗಿ ಅಂದರೆ ತುಂಬ ಕೋಲ್ಡಾಗಿರುವಂಥ ನೀರನ್ನು ಹಾಕಿದ್ರೆ ರೊಟ್ಟಿ ಬಿರುಕು ಬಿಟ್ಟಂಗಾಗುತ್ತೆ ಬೇಯ್ತಾ ಇರ್ಬೇಕಾದ್ರೆ. ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ನಾವು ಸೇರಿಸಿ ಮಿಕ್ಸ್ ಮಾಡಬೇಕು. ನಾನು ಯಾವಾಗಲೂ ತವಾ ಮೇಲೇ ಡೈರೆಕ್ಟಾಗಿ ತಟ್ಟೋದ್ರಿಂದ ಸ್ವಲ್ಪ ತೆಳುವಾಗೇ ಕಲಿಸ್ಕೊತೀನಿ ರೊಟ್ಟಿನ. ನೀವೇನಾದರೂ ಪೇಪರ್ ಮೇಲೆ ಹಾಕಿ ಆನಂತರ ರೊಟ್ಟಿ ಹಾಕೋದಾದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇಲ್ಲ ನೀವು ಬಟರ್ ಪೇಪರ್ ಯೂಸ್ ಮಾಡ್ತೀನಿ ಅಂದರೆ ಇಷ್ಟು ತೆಳುವಾಗಿ ಹಾಕ್ಬೋದು. ಬಟರ್ ಪೇಪರ್ ಮನೆಯಲ್ಲಿ ಖಾಲಿ ಆಗಿತ್ತು, ಹಾಗಾಗಿ ನಾನು ಸ್ವಲ್ಪ ತವಾದಲ್ಲೇ ಮಾಡಿಬಿಡೋಣ ಇವತ್ತು ಅಂತ ಅಂದ್ಬಿಟ್ಟು ತವಾನೇ ಪ್ರಿಫರ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ತೆಳುವಾಗಿ ಕಲಿಸ್ಕೋಬೇಕು ನೀಟಾಗಿ. ಇಷ್ಟಿಷ್ಟು ದಪ್ಪ ಉಂಡೆ ಮಾಡಿಕೊಂಡು ನಾವು ರೊಟ್ಟಿನ ಆವಾಗ ನೀಟಾಗಿ ಹಾಕ್ಬೋದು. ರೊಟ್ಟಿ ಹಿಟ್ಟನ್ನು ಮುಚ್ಚಿ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ಅದಕ್ಕೆ ಚಟ್ನಿ ಅಥವಾ ಗೊಜ್ಜು ಏನು ಬೇಕಾದ್ರೂ ರೆಡಿ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನಾನು ಚಟ್ನಿ ಮಾಡಿದ್ದೀನಿ, ಪ್ರಿಪೇರ್ ಮಾಡಿದ್ದೀನಿ ಚಟ್ನಿ. ಅದಕ್ಕೆ ಚಟ್ನಿ ಆದ ನಂತರ ಇಲ್ಲಿ ರೊಟ್ಟಿ ಮಾಡೋದಕ್ಕೆ ತವಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಗ್ರೀಸ್ ಮಾಡಿಬಿಟ್ಟು ಸ್ವಲ್ಪ ದಪ್ಪ ಉಂಡೆನ ತಗೋತಾ ಇದ್ದೀನಿ. ಅಂದರೆ ಆ ತವಾ ನೋಡಿಕೊಂಡು ಆ ತವಾ ಎಷ್ಟು ಅಗಲ ಇದೆ ಅಷ್ಟು ಅಗಲ ನಾವು ರೊಟ್ಟಿ ಮಾಡ್ಕೋಬೇಕು. ತುಂಬಾ ಚಿಕ್ಕದಾಗೂ ಬೇಡ, ಏಕೆಂದರೆ ರೊಟ್ಟಿ ತವಾ ಎಷ್ಟು ಅಗಲ ಇದೆ ಅಷ್ಟಗಲನೂ ರೊಟ್ಟಿ ಮಾಡ್ಕೋಬೋದು ನಾವು ಇದರಲ್ಲಿ ಆರಾಮಾಗಿ ತೆಳುವಾಗಿ ಬರುತ್ತೆ. ಕೈಗೆ ಎಣ್ಣೆನೇ ಸವರ್ಕೊಂಡು ಬೇಕಾದ್ರೆ ನೀವು ಮಾಡ್ಕೋಬೋದು. ತುಂಬ ಎಣ್ಣೆ ಎಣ್ಣೆ ಜಾಸ್ತಿ ಆಗುತ್ತೆ ಅಂತ ಅಂದರೆ ನಾನು ಮಾಡ್ತೀನಲ್ಲ ನೋಡಿ, ಈ ರೀತಿ ಒಂದು ಬೌಲಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ಕೈನ ಸ್ವಲ್ಪ ಸ್ವಲ್ಪನೇ ತೇವ ಮಾಡಿಕೊಂಡು ಈ ರೀತಿ ರೊಟ್ಟಿನ ತಟ್ಕೋಬೋದು. ಎಷ್ಟು ತೆಳುವಾಗಿ ಬರುತ್ತೆ ಅಂದರೆ ಈವನ್ ಕೆಳಗಡೆ ಪ್ಯಾನ್ ಕಾಣಿಸ್ತಾ ಇರುತ್ತೆ, ಅಷ್ಟು ತೆಳುವಾಗಿ ನಾವು ತಟ್ಕೋಬೋದು. 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದು ತರಕಾರಿ ಹಾಕಿದ್ದೀವಿ ಅಂತಲೂ ಸಹ ಅನಿಸೋದಿಲ್ಲ. ನಾನು ಕೆಲವೊಮ್ಮೆ ಇದೇ ರೀತಿ ಸೋರೆಕಾಯಿನ ಹಾಕ್ತೀನಿ, ಬೀಟ್ರೂಟ್ ಹಾಕ್ತೀನಿ. ಬೀಟ್ರೂಟ್ ಹಾಕಿದಾಗಂತೂ ಸಖತ್ತಾಗಿ ಬರುತ್ತೆ, ಕಲರ್ ಮಾತ್ರ ಸೂಪರಾಗಿ ಬರುತ್ತೆ, ರೆಡ್ ಕಲರ್ ರೊಟ್ಟಿ ಅದನ್ನು ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ಡ್ ತರಕಾರಿ, ಕ್ಯಾರೆಟು, ಬೀನ್ಸ್ ಅಂತೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಗರ್ಗರಿಯಾಗಿ. ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಎಲ್ಲನೂ ಸಣ್ಣ ಸಣ್ಣ ಈ ಫುಡ್ ಕಟ್ಟರ್ ಇರುತ್ತೆ ನೋಡಿ ಪ್ರೊಸೆಸರು, ಅದಕ್ಕೆ ಹಾಕ್ಬಿಟ್ರು ಅಂತೂ ಸಣ್ಣ ಸಣ್ಣದಾಗಿ ಮಿಕ್ಸ್ಡ್ ವೆಜಿಟೇಬಲ್ ಅಕ್ಕಿ ರೊಟ್ಟಿ ಥರ ಮಾಡ್ಬೋದು, ಸಖತ್ತಾಗಿರುತ್ತೆ. ಸೊ ಇದನ್ನು ಪ್ಯಾನ್ಗೆ ಇಟ್ಟು ರೊಟ್ಟಿ ಹಾಕೋದು ಅಷ್ಟೇ. ನನಗೆ ರೊಟ್ಟಿ ಏನೂ ತಿನ್ನೋಕ್ಕಾಗಲ್ವಲ್ಲ, ಬರೀ ಮೊಸರನ್ನ. ಸೊ ಬೆಳಗ್ಗೆ ನನಗೆ ಮೊಸರನ್ನ ಮಾಡಲಿ ಅನ್ನಕ್ಕೆ ರೈಸ್ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ನಾನಿಲ್ಲಿ.
ನನಗೆ ಈಗಲೂ ಸಹ ಈ ರೊಟ್ಟಿ ಎಲ್ಲ ಆಸೆ ಆಗ್ತಾಯಿದೆ. ಬಟ್ ಏನು ಮಾಡೋದು, ಒಂದು 5-10 ಡೇಸ್ ಏನೂ ತಿನ್ನಲಿಕ್ಕೆ ಆಗಲ್ಲ, ಬರೀ ಇರೋ ಮೊಸರನ್ನನೇ ತಿನ್ನಬೇಕು. ಹಾಗಾಗಿ ಇಲ್ಲಿ ಮನೆಯವ್ರಿಗೆಲ್ಲ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತಂತೆ ರೊಟ್ಟಿ. ಹಿತೇಶ್ ಸಹ ಹೇಳ್ತಾ ಇದ್ದ, ಪ್ರದೀಪ್ ಸಹ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ರೊಟ್ಟಿ ಅಂತ. ಇದರಲ್ಲಿ ನಾನು ಸೋರೆಕಾಯಿ ಹಾಕಿದ್ದೀನಿ ಅನ್ನೋದೇ ಕಾಣಿಸ್ತಾ ಇರಲಿಲ್ಲ, ಯಾಕೆಂದರೆ ಸೋರೆಕಾಯಿನೂ ಸಣ್ಣ ಸಣ್ಣದಾಗಿ ತುರಿದು ಹಾಕಿದ್ದೆ ಅಲ್ವಾ, ಸಖತ್ತಾಗಿತ್ತು. ಮಕ್ಕಳೇನಾದರೂ ತರಕಾರಿ ತಿನ್ನಲ್ಲ ಅಂತ ಅಂದರೆ ಈ ರೀತಿ ಮಾಡಿಕೊಡಿ ಮಕ್ಕಳಿಗೆ, ತರಕಾರಿ ಎಲ್ಲ ಹಾಕಿ ಅಕ್ಕಿ ರೊಟ್ಟಿ ಸಖತ್ತಾಗಿರುತ್ತೆ ಟೇಸ್ಟು. ಸೇಮ್ ಚಿರೋಟಿ ರವೆನಲ್ಲೂ ಸಹ ರವೆ ರೊಟ್ಟಿನೂ ಸಹ ನಾವು ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡ್ತೀವಿ ಅದೇ ರೀತಿ ಮಾಡಬೇಕು, ತುಂಬಾ ಚೆನ್ನಾಗಿ ಬರುತ್ತೆ ರವೆ ರೊಟ್ಟಿನೂ ಸಹ. ಅದರಲ್ಲೂ ತರಕಾರಿ ಎಲ್ಲ ಹಾಕಿ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಹೇಳಿದ್ದೆ ಅಲ್ವಾ, ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಟ್ನಿ ಮಾಡಿದ್ದೀನಿ ಅಂತ. ಕಾಯಿ ಮತ್ತು ಹುರ್ಗಡ್ಲೆ ಹಾಕಿ ಚಟ್ನಿ ಪ್ರಿಪೇರ್ ಮಾಡಿದ್ದೆ. ಇಲ್ಲಿ ಪ್ರದೀಪ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆಯೇ ಹಿತೈಷ್ಗೂ ಸಹ ಇದನ್ನೇ ಲಂಚ್ ಬಾಕ್ಸ್ಗೂ ಹಾಕಿದ್ದೀನಿ. ರೊಟ್ಟಿ ನೋಡಿ ಎಷ್ಟು ತೆಳುವಾಗಿ ಬಂದಿದೆ ನೋಡಿ, ಅದು ತುರಿದಿರೋದು ಸ್ವಲ್ಪ ಸ್ವಲ್ಪ ಕಾಣುತ್ತೆ ಅದು ಸೋರೆಕಾಯಿ, ಬಟ್ ಅದನ್ನು ತೆಗೆದು ಸೈಡ್ನಲ್ಲಿ ಇಡೋಕ್ಕಾಗುತ್ತಾ? ಯಾರಿಗೂ ಸಹ ಆಗಲ್ಲ. ಸೊ ತುಂಬಾ ಚೆನ್ನಾಗಿ ತರಕಾರಿನೂ ಸಹ ತಿಂದಂಗಾಗುತ್ತೆ ಮಕ್ಕಳು. ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಿತೈಷ್ಗೂ ಸಹ ಇಲ್ಲಿ ನಾನು ತಿಂಡಿ ಆದ ನಂತರ ಅವನಿಗೆ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ರೊಟ್ಟಿ ಹಾಕಿದಾಗ ಗಟ್ಟಿಯಾಗುತ್ತೆ ಮಧ್ಯಾಹ್ನಕ್ಕೆ, ಆ ಥರ ಎಲ್ಲ ಏನೂ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅವನಿಗೆ ನಾನು ಈ ರೀತಿ ಪೀಸ್ ಪೀಸ್ ಮಾಡೇ ಹಾಕ್ಬಿಡ್ತೀನಿ, ಏಕೆಂದರೆ ಮಧ್ಯಾಹ್ನ ಅವ್ರಿಗೆ ಸ್ವಲ್ಪ ಟೈಮ್ ಕಡಿಮೆನೇ ಕೊಡ್ತಾರೆ. ಮನೆಯಲ್ಲೂ ಅಷ್ಟೇ, ನಾನು ಈ ರೀತಿ ಪೀಸ್ ಪೀಸ್ ಮಾಡಿ ಕೊಟ್ಬಿಟ್ರೆ ಅವನೇ ಆರಾಮಾಗಿ ಎತ್ಕೊಂಡು ತಿಂದ್ಬಿಡ್ತಾನೆ. ಹಾಗಾಗಿ ನಾನು ಬಾಕ್ಸ್ಗೂ ಸಹ ಈ ರೀತಿ ಪೀಸ್ ಮಾಡೇ ಹಾಕ್ತೀನಿ. ಸೊ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.